Hello, ಇದು ಸ್ನೇಹನಾ?
ಹಲೋ, ಹೌದು, ಯಾರು ಮಾತಾಡ್ತಿರೋದು?
ನಿನ್ನ ಕಾಲೇಜ್ ಫ್ರೆಂಡ್ ಸ್ವಾತಿ, ನೆನಪಿದ್ದೀನಾ?
ಓ ಸ್ವಾತಿ, ಏನಿದು ಇಷ್ಟು ವರ್ಷ ಆದ್ಮೇಲೆ ನೆನ್ಪ್ ಮಾಡ್ಕೊಂಡ್ಬಿಟ್ಟಿದ್ಯಾ? ಎಲ್ಲಿದ್ದೀ, ಏನ್ ಮಾಡ್ತಿದ್ಯಾ?
ಏನಿಲ್ಲಮ್ಮ, ಇಲ್ಲೇ ಊರಲ್ಲಿದ್ದೀನಿ, ಸೈಕಾಲಜಿಸ್ಟಾಗಿ ವರ್ಕ್ ಮಾಡ್ಕೊಂಡಿದ್ದೀನಿ.
ಸೈಕಾಲಜಿಸ್ಟ್ ಅಂದ್ರೆ ಅದೇ ಆಪ್ತಮಿತ್ರ ಮೂವಿಯಲ್ಲಿ ವಿಷ್ಣುವರ್ಧನ್ ಸರ್ ಆಕ್ಟ್ ಮಾಡಿದ್ರಲ್ಲ, ಆ ತರನಾ?
ಫೀಲ್ಡ್ ಒಂದೇ, ಆದರೆ ಕೆಲಸ ಬೇರೆ. ಅವರು ಸೈಕಾಲಜಿಸ್ಟ್ ಅಲ್ಲ, ಅವರು ಸೈಕಿಯಾಟ್ರಿಸ್ಟ್.
ಹಾ, ಏನ್ ಡಿಫ್ರೆನ್ಸು?
ಸೊ ನೀ ಹೇಳಿದ್ದು ವಿಷ್ಣುವರ್ಧನ್ ಸರ್ ಸೈಕಿಯಾಟ್ರಿಸ್ಟ್. ಈ ಸೈಕಿಯಾಟ್ರಿಸ್ಟ್ ಎಲ್ಲ ಮೆಡಿಸಿನ್ಸ್ ಕೊಡ್ತಾರೆ ಮೆಂಟಲ್ ಹೆಲ್ತ್ ಇಶ್ಯೂಸ್ಗೆ. ಸೈಕಾಲಜಿಸ್ಟು ಯಾವುದೇ ಮೆಡಿಸಿನ್ಸ್ ಕೊಡೋದಿಲ್ಲ. ಬಟ್ ಇವ್ರ ಪಾರ್ಟ್ ಏನು ಅಂತ ಕೇಳೋದಾದರೆ, ಅವರು ಥೆರಪಿ ಕೊಡ್ತಾರೆ, ಸೈಕೋಥೆರಪಿ ಮತ್ತು ಕೌನ್ಸ್ಲಿಂಗ್. ಕನ್ನಡದಲ್ಲಿ ಅದನ್ನು ಆಪ್ತ ಸಮಾಲೋಚನೆ ಮತ್ತು ಮಾನಸಿಕ ಚಿಕಿತ್ಸೆ ಅಂತ ಅಂತಾರೆ. ಇಷ್ಟೇ minute difference, simple.
Okay okay, ನಾನು ಎರಡೂ ಒಂದೇ ಅನ್ಕೊಂಡ್ಬಿಟ್ಟಿದ್ದೆ ಕಣೆ.
ತುಂಬ ಜಸ್ಟ್ ಸ್ಮಾಲ್ ಡಿಫ್ರೆನ್ಸ್ ಅಷ್ಟೇ, ಬಟ್ ಇಬ್ಬರೂ ಮೆಂಟಲ್ ಹೆಲ್ತ್ ಪ್ರೊಫೆಷ್ನಲ್ಸೇ.
ಓಕೆ.
ಮತ್ತು ನಿಂದು ಇದು ನನ್ನ ಕತೆ ಆಯಿತು, ನೀನೇನು ಮಾಡ್ತಿದ್ಯಾ?
ನಾನು as usual nine to six job, I T professional, Bangalore city.
O nice.
ನಿಂಗೆ ನಿಂಗೆ ಗೊತ್ತಲ್ಲ ಹೇಗಿರುತ್ತೆ ಜೀವನ ಅಂತ.
ಹ್ಞೂ, ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ಯಾ. ಥೆರಪಿ ಬೇಕಾದರೆ ಕಾಲ್ ಮಾಡು.
Sure sure, hundred percent. ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿ ಕರ್ಕೊಂಡ್ ಬರ್ತೀನಿ. ನನ್ನ ಫ್ರೆಂಡ್ ಸೈಕಾಲಜಿಸ್ಟ್ ಇದ್ದಾಳೆ, ಹೋಗೋಣ ಹೋಗೋಣ.
ಒಂಚೂರು ಬದಲಾಗಿಲ್ಲ, ಹಾಗೆ ಇದೆಯಾ ಸ್ನೇಹ ನೀನು.
ಸರಿ ಕಣೆ, ಸಿಗೋಣ ಒಂದ್ಸಲ, ಇನ್ನೊಂದ್ಸಲ ಫ್ರೀ ಆಗಿ ಮಾತಾಡೋಣ ಎಲ್ಲಾದ್ರೂ ಸಿಕ್ಬಿಟ್ಟು. ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ. ಓಕೆ.
ಖಂಡಿತ ಸಿಗೋಣ.
Okay okay, bye bye ನಮ್ಮ ಸೈಕಾಲಜಿಸ್ಟ್ ಮೇಡಮ್ಗೆ.
Bye, be in touch, have a nice day.
okay.